ಹಾಯ್, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಅಶ್ವಿನಿ. ನನಗೆ ಪುಸ್ತಕಗಳು ಅಂದರೆ ಪಂಚಪ್ರಾಣ. ನೀವು ಕೂಡ ನನ್ನಂಗೆ ಕನ್ನಡ ಪುಸ್ತಕ ಓದ್ತೀರಾ? ಅಥವಾ ಇನ್ನು ಮುಂದೆ ಕನ್ನಡ ಪುಸ್ತಕ ಓದಬೇಕು ಅನ್ಕೋತಾ ಇದ್ದೀರಾ? ಆದರೆ ಯಾವ ಪುಸ್ತಕದಿಂದ ಶುರು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಲ್ವಾ? ಹಾಗಾದರೆ ನಾನೊಂದಿಷ್ಟು ಸಲಹೆ ಕೊಡ್ತೀನಿ, ಬನ್ನಿ. ಮೊದಲು ಈ ಏಳು ಪುಸ್ತಕಗಳನ್ನು ನೋಡೋಣ.
ಇಂದಿನ ಯುವ ಪೀಳಿಗೆಗೆ ಕಾಡಿನ ಬಗ್ಗೆ ಕುತೂಹಲ ಮೂಡಿಸಿದರೆ ಮಾತ್ರ ನಮ್ಮ ಕಾಡು ಉಳಿಯಲು ಸಾಧ್ಯ ಎನ್ನುವ ಅದ್ಭುತ ಚಿಂತನೆಯನ್ನು ಮುಂದಿಟ್ಟು ಸರ್ವಕಾಲಕ್ಕೂ ಪ್ರಸ್ತುತ ಎನಿಸುವ ಸಮಗ್ರ ಪರಿಸರ ಸಾಹಿತ್ಯವನ್ನು ನಮ್ಮ ಮುಂದಿಟ್ಟ ಲೇಖಕ ಅಂದರೆ ತೇಜಸ್ವಿಯವರು. ಇದು ಪರಿಸರ ಮತ್ತು ತೇಜಸ್ವಿಯವರ ನಡುವಿನ ಅನುಭವ ಕಥನ, ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕಥೆಗಳು. ಪ್ರಕೃತಿಯ ಮುಂದೆ ನಾವು ಮನುಷ್ಯರು ತುಂಬ ಕ್ಷುಲ್ಲಕ. ಪ್ರಕೃತಿಯ ಪ್ರಯೋಗಶಾಲೆಯಲ್ಲಿ ನಾವು ಕೂಡ ಒಂದು ಪ್ರಯೋಗಕ್ಕೆ ಒಳಪಟ್ಟಿರುವ ಜೀವಿಯಷ್ಟೇ. ಪ್ರಕೃತಿಯೊಂದು ಚಿಕ್ಕ ಜೀವಿಗೂ ಕೂಡ ಬದುಕುವ ಸಮಾನ ಹಕ್ಕನ್ನು ನೀಡಿದೆ. ಅದರ ರಕ್ಷಣೆಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿದೆ. ಮನುಷ್ಯ ಪರಿಸರ ಉಳಿಸುವ ಶ್ರಮ ಪಡಬೇಕಾಗಿಲ್ಲ. ಅದನ್ನು ಹಾಳು ಮಾಡದೆ, ಅದರ ವ್ಯವಸ್ಥೆಯಲ್ಲಿ ಕೈಯಾಡಿಸದೇ ಇದ್ದರೆ ಸಾಕು
ಎನ್ನುವ ಭಾವನೆಯನ್ನು ಮೂಡಿಸುತ್ತದೆ ಈ ಪುಸ್ತಕ. ಕನ್ನಡ ಪುಸ್ತಕಗಳ ಹೊಸ ಓದುಗರಿಗೆ ತುಂಬ ಸೂಕ್ತವಾದ ಪುಸ್ತಕ. ನಿಮಗೆ ಪುಸ್ತಕ ಓದ್ತಾ ಓದ್ತಾ ಒಂದು ಥ್ರಿಲ್ಲರ್ ಮೂವಿ ನೋಡಿದ ಅನುಭವ ಬೇಕಾ?
ಕನ್ನಡದಲ್ಲಿ ಅಂತಹ ರೋಚಕ ಕಥೆ ಇರುವ ಪುಸ್ತಕ ಅಂದರೆ ತುಳಸಿದಳ ಮತ್ತು ತುಳಸಿ. ಯಂಡಮೂರಿ ವೀರೇಂದ್ರನಾಥರ ಕಾದಂಬರಿ ಅಂದರೆ ಕೇಳಬೇಕಾ? ಪುಸ್ತಕ ಓದುಗರಿಗೆ ಪುಷ್ಕಳವಾದ ಓದು. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ವಂಶಿಯವರು. ಹಣದ ದಾಹಕ್ಕಾಗಿ ಒಂದು ಪುಟ್ಟ ಹುಡುಗಿಯ ಪ್ರಾಣವನ್ನು ತೆಗೆಯುವ ನಿರ್ಧಾರಕ್ಕೆ ಬರುವ ಕಟುಕರು ಆರಿಸಿಕೊಳ್ಳುವ ಮಾರ್ಗ ವಾಮಾಚಾರ. ಈ ಜಗತ್ತಿನಲ್ಲಿ ಮಾಟಮಂತ್ರದಂತಹ ಕ್ಷುದ್ರಶಕ್ತಿಗಳಿವೆಯೇ? ಆ ಕ್ರಿಯೆಗಳಿಗೆ ವೈಜ್ಞಾನಿಕ ಅರ್ಥ ಇದೆಯೇ? ವೈಜ್ಞಾನಿಕವಾಗಿ ಇದನ್ನು ತಡೆಯಬಹುದಾ? ಇಂತಹ ಪ್ರಶ್ನೆಗಳಿಗೆ ಅರ್ಥ ಹುಡುಕುವ ಪ್ರಯತ್ನ ಈ ಪುಸ್ತಕದಲ್ಲಿದೆ. ಪುಸ್ತಕ ಓದಿದಾಗ ಲೇಖಕರು ಎಷ್ಟು ಮಾಟಮಂತ್ರ ತಂತ್ರಗಳ ಬಗ್ಗೆ ಅಧ್ಯಯನ ಮಾಡಿರಬಹುದು ಎನ್ನುವುದು ತಿಳಿಯುತ್ತದೆ. ವಿಜ್ಞಾನಕ್ಕೆ ಮೀರಿದ್ದು ಅಥವಾ ಅದರ ಅಂಕೆಗೆ ಸಿಲುಕದ್ದು ಏನೋ ಒಂದಿಷ್ಟು ಇದೆ. ಪ್ರತಿ ಪುಟವೂ ಉಸಿರು ಬಿಗಿ ಹಿಡಿದು ಓದುವಂತೆ ಮಾಡುತ್ತದೆ. ಎರಡೂ ಪುಸ್ತಕಗಳನ್ನು ಓದಿ ಆದ ಮೇಲೆ ಆಗುವ ಹ್ಯಾಂಗೋವರ್ ಓದಿದವರಿಗೆ ಮಾತ್ರ ಗೊತ್ತು. ಟ್ರೈ ಮಾಡಿ ನೋಡಿ.
ಇಂದಿನ ಕಾಲದಲ್ಲಿ ಹೆಣ್ಮಕ್ಳು ಸೋಲೋ ಟ್ರಿಪ್ ಹೋಗೋದು ದೊಡ್ಡ ವಿಷಯವೇ ಅಲ್ಲ. ಅದೇ ಸರಿಸುಮಾರು ಕಾಲು ಶತಮಾನದ ಹಿಂದೆ ಮಹಿಳೆಯರಿಬ್ಬರೇ ದೇಶಾಂತರ ಹೋಗುವುದು ಅಂದರೆ ಹುಬ್ಬೇರಿಸಬೇಕಾದಂಥ ವಿಷಯವೇ ಆಗಿತ್ತು. ಅಂತಹ ಒಂದು ಕನಸಿನ ಬೆನ್ನತ್ತಿ ದೇಶ ಸುತ್ತಿದ ಕತೆ ಒಂದು ಕನಸಿನ ಪಯಣ. ಲೇಖಕಿ ನೇಮಿಚಂದ್ರ ಅವರ ಕನಸಿನ ಪ್ರವಾಸದ ಕತೆ. ಕಂಡಕ್ಟರ್ಗಳಿಗೆ ಜೋತು ಬೀಳದೆ ಅವರಿಬ್ಬರೇ ಅವರಿಗೆ ಬೇಕಾದ ಸ್ಥಳಗಳನ್ನು ಆ ದೇಶದ ಮ್ಯಾಪ್ ಪುಸ್ತಕ ಹಿಡಿದು ನೋಡಿ ಬಂದಿರುವಂತಹ ವಿಭಿನ್ನ ಕತೆ ಇರುವ ಪುಸ್ತಕ ಇದು. ಲೇಖಕಿ ನೇಮಿಚಂದ್ರ ಅವರು ತುಂಬ ಸರಳವಾಗಿ ನಮ್ಮನ್ನು ಪುಸ್ತಕದ ಒಳಗೆ ಸುತ್ತಾಡಿಸುತ್ತಾರೆ. ಪ್ರವಾಸ ಅಂತ ಮಾಡಿದರೆ ಈ ರೀತಿ ಮಾಡಬೇಕು ಎಂದು ಆಸೆ ಹುಟ್ಟಿಸುವಂಥ ಪುಸ್ತಕ. ಪ್ರವಾಸ ಕಥನದಲ್ಲಿ ವಿಭಿನ್ನವಾಗಿ ನಿಲ್ಲುವಂಥ ಪುಸ್ತಕ.
ಒಮ್ಮೆ ಕ್ರೈಮ್ ಸ್ಟೋರಿ ಬರೆದರೆ ಮತ್ತೊಮ್ಮೆ ಲವ್ ಸ್ಟೋರಿ, ಇನ್ನೊಮ್ಮೆ ಹಿಸ್ಟರಿ, ಹೀಗೆ ಯಾವುದೇ ಸಬ್ಜೆಕ್ಟ್ ತಗೊಂಡ್ರೂ ಕಣ್ಣರಳುವಂತೆ ಬರೆದವರು ಅಂದರೆ ರವಿ ಬೆಳಗೆರೆಯವರು. ಅವರ ಹರಿತ ಲೇಖನಿಯಿಂದ ಹೊರಬಂದ ಕೃತಿ ಎಂದರೆ ಹಿಮಾಗ್ನಿ. ಎರಡು ಸಾವಿರದ ಎಂಟರಲ್ಲಿ ಮುಂಬೈ ಮೇಲೆ ಭಯೋತ್ಪಾದಕ ದಾಳಿ ನಡೆಸಿ ಮುಗ್ಧ ಜನರನ್ನು ಬಲಿ ತೆಗೆದುಕೊಂಡ ಭಯೋತ್ಪಾದಕರ ನಿರ್ಮೂಲನೆಗೆ ನಿರ್ಧಾರ ತೆಗೆದುಕೊಂಡ ಸರ್ಕಾರ ಒಂದು ಬಲಿಷ್ಠ ರಾ ತಂಡವನ್ನು ನೇಮಕ ಮಾಡುತ್ತದೆ. ಅದರ ಮುಖಂಡ ರವೀಂದ್ರ ಪುಣಚ್ಚ ಮತ್ತು ಐದು ಜನ ಹೇಗೆ ಭಯೋತ್ಪಾದಕರನ್ನು ಸೆದೆಬಡಿಯುತ್ತಾರೆ ಅನ್ನೋದೇ ಮುಖ್ಯ ಕಥಾಹಂದಿರವಾಗಿರುವ ಪುಸ್ತಕ ಇದು. ಆಪರೇಷನ್ ಮಧ್ಯದಲ್ಲಿ ಯೋಜನೆ ದೇಶದ ಪರವಾಗಿಲ್ಲ ಎನ್ನುವುದು ಗೊತ್ತಾಗುತ್ತದೆ. ಅಲ್ಲಿಗೆ ಕತೆ ತಿರುವು ತೆಗೆದುಕೊಳ್ಳುತ್ತದೆ. ಸಿಕ್ಕನ್ನು ಬಿಡಿಸಲು ಮುಂದಾಗುವ ರವೀಂದ್ರ ಇಡೀ ಯೋಜನೆಯ ಗಂಟನ್ನು ಬಿಡಿಸಲು ಕೂರುತ್ತಾರೆ. ಆಗ ಅವರಿಗೆ ತಾನು ಯಾವ ರೀತಿಯ ಚಕ್ರವ್ಯೂಹದಲ್ಲಿ ಸಿಲುಕಿದ್ದೇನೆ ಎನ್ನುವುದು ಅರಿವಾಗುತ್ತದೆ. ಹೇಗೆ ಕಥಾನಾಯಕ ಈ ಚಕ್ರವ್ಯೂಹದಿಂದ ಹೊರಬರುತ್ತಾನೆ ಎನ್ನುವುದನ್ನು ಪುಸ್ತಕ ಓದಿಯೇ ತಿಳಿಯಬೇಕು. ನಮ್ಮಂತಹ ಎಂಬತ್ತು ತೊಂಬತ್ತರ ದಶಕಗಳ ಮಕ್ಕಳಿಗೆ ಫ್ಯಾಂಟಸಿ ವರ್ಲ್ಡ್ ಅಂದರೆ ಚಂದಮಾಮ. ಚಂದಮಾಮ ಪುಸ್ತಕಗಳನ್ನು ಓದದೆ ಬೆಳೆದ ಮಕ್ಕಳು ಸಿಗುವುದು ತುಂಬಾ ಕಡಿಮೆ. ಅಂತಹ ಚಂದಮಾಮ ಅರವತ್ತಾರು ವರ್ಷ ಪ್ರಕಟ ಆಗಿ ಎರಡ್ ಸಾವಿರದ ಹದಿಮೂರರಲ್ಲಿ ನಿಂತು ಹೋಯಿತು. ನನ್ನ ಮಗನಿಗೆ ಇಂತಹ ಒಂದು ಅಪೂರ್ವ ಅನುಭವ ತಪ್ಪೋಯ್ತಲ್ಲ ಅಂತ ಅಂದ್ಕೊಳ್ತಾ ಇದ್ದಾಗಲೇ ಹೇಮಂತ ಸಾಹಿತ್ಯ ಪಬ್ಲಿಕೇಶನ್ನವರು ಕತೆಗಳನ್ನು ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿದ್ದಾರೆ. ದೇಶದ ವಿವಿಧ ಪ್ರಮುಖ ಭಾಷೆಗಳಲ್ಲಿ ಪ್ರಕಟ ಆಗಿದೆ. ಕನ್ನಡಕ್ಕೆ ಡಾಕ್ಟರ್ ಕೆ ವಿ ರಾಜೇಶ್ವರಿಯವರು ಅನುವಾದ ಮಾಡಿದ್ದಾರೆ. ಆಯ್ದ ಕತೆಗಳಿಗೆ ಅದೇ ಚಿತ್ರಗಳ ಸೊಬಗನ್ನು ಉಳಿಸಿ ಪ್ರಕಟ ಮಾಡಿದ್ದಾರೆ. ನಮ್ಮ ತರಹ ಪ್ರತಿ ತಿಂಗಳು ಚಂದಮಾಮದ ಫ್ಯಾಂಟಸಿ ವರ್ಲ್ಡನ್ನು ನನ್ನ ಮಗನ ಮುಂದೆ ತೆರೆದಿಡಲು ಸಾಧ್ಯ ಆಗ್ತಾ ಇಲ್ಲದೆ ಹೋದರೂ ಅಟ್ಲೀಸ್ಟ್ ಈ ಪುಸ್ತಕದಿಂದ ಆದರೂ ಸಣ್ಣ ಮಟ್ಟದ ಅನುಭವ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಕ್ಕಳಿರುವ ಮನೆಯ ಸಂಗ್ರಹದಲ್ಲಿ ಇರಲೇಬೇಕಾದ ಪುಸ್ತಕ ಈ ಚಂದಮಾಮ. ಹ್ಯಾರಿ ಪಾಟರ್ ಮಾತ್ರ ಬೆಸ್ಟ್ ಸೀರೀಸ್ ಬುಕ್ ಹೇಳೋ ಭ್ರಮೆಯಲ್ಲಿರೋ ಇಂದಿನ ಮಕ್ಕಳಿಗೆ ನಮ್ಮ ಕನ್ನಡದಲ್ಲಿರೋ ದುರ್ಗಾಸ್ತಮಾನ ಅನ್ನೋ ಸೀರೀಸನ್ನು ಕೈಯಲ್ಲಿ ಹಿಡಿಸಬೇಕು ನೋಡಿ. ಚಿತ್ರದುರ್ಗದ ಪಾಳೆಗಾರರ ಕುರಿತು ಕಂಬನಿಯ ಕುಯಿಲು ಇಂದ ಶುರುವಾಗಿ ದುರ್ಗಾಸ್ತಮಾನದವರೆಗೆ ಕಾದಂಬರಿಯ ಮಾಲೆಯನ್ನೇ ಬರೆದು ಅದೊಂದು ಮಹಾ ಸಾಮ್ರಾಜ್ಯವನ್ನು ಚಿತ್ರಿಸಿ ಕಾದಂಬರಿಯ ಶಕ್ತಿಯನ್ನು ತೋರಿಸಿಕೊಟ್ಟವರು ತರಾಸು ಅವರು. ಈ ಸರಣಿಯಲ್ಲಿ ಎಂತಹ ವೀರಭಾಷೆ ಇದೆ ಗೊತ್ತಾ? ಅಪ್ಪಟ ಶೂರಭಾಷೆ, ಹೃದಯಕ್ಕೆ ಆಪ್ತವಾಗುವ ಸರಳ ಭಾಷೆ, ಓದಲೇಬೇಕಾದ ಸುಂದರ ವೈಭವ ಸಾಮ್ರಾಜ್ಯದ ಕಥೆಯ ಸರಣಿ. ಆ ವೈಭವವು ತರಗೆಲೆಯಂತೆ ಪತನವಾಗುವ ವ್ಯಥೆಯ ಕತೆ. ಒಮ್ಮೆ ಓದಿ ನಿಮ್ಮ ಕಣ್ಣುಗಳು ತೇವವಾಗದೇ ಇರದು. ಕನ್ನಡ ನಾಡಿನ ಪ್ರತಿ ಮಕ್ಕಳು ನಮ್ಮ ಇತಿಹಾಸ ತಿಳಿದಿರಬೇಕು. ಅದಕ್ಕಾದರೂ ಈ ಸರಣಿಯನ್ನು ಓದಿ.
ಪುಸ್ತಕ ಓದ್ತಾ ಓದ್ತಾ ಒಂದು ಸುತ್ತು ನೇಪಾಳದ ಅನ್ನಪೂರ್ಣ ಸರ್ಕಿಟ್ನ ಟ್ರೆಕ್ಕಿಂಗ್ ಮಾಡಿಬರ್ಬೇಕಾ? ಹಾಗಾದರೆ ಸತೀಶ್ ಚಪ್ಪರಿಕೆಯವರ ಕನ್ನಡದ ಹೊಸ ಕಾದಂಬರಿ ಗಾಂದ್ರುಕ್ ಓದಿ. ಅಲ್ಲೇ ಕಥೆಯ ನಾಯಕ ಸಿದ್ಧಾರ್ಥ್ ನಿಮಗೆ ಆಂಟ್ರಪ್ರಿನರ್ ಲೋಕದ ಮತ್ತೊಂದು ಮುಖವನ್ನು ತೋರಿಸ್ತಾನೆ, ಅದನ್ನು ಓದಿ. ಟ್ರೆಕ್ಕಿಂಗಲ್ಲಿ ಜೊತೆಯಾಗುವ ಸೋಫಿಯಾ ಸಿದ್ಧಾರ್ಥನಿಗೆ ಒಂದಿಷ್ಟು ಪ್ರೀತಿ ಕಾಳಜಿಯನ್ನು ತೋರಿಸ್ತಾ ಅಂತಾರಾಷ್ಟ್ರೀಯ ಮಟ್ಟದ ಜಗತ್ತಿನ ಕರಾಳ ಮುಖವನ್ನು ಹೇಳ್ತಾಳೆ. ಆ ಕಥೆಯನ್ನು ಕೇಳಿ. ದುಡ್ಡು ಖರ್ಚಾದರೂ ಸರಿ, ಮೈಯಲ್ಲಿ ಕಸುವಿದ್ದಾಗಲೇ ಒಮ್ಮೆ ಇಂತಹ ಟ್ರೆಕ್ಕಿಂಗ್ ಮಾಡಿಬರಬೇಕು ಎಂಬ ಆಸೆ ಹುಟ್ಟುವಂತೆ ಅನ್ನಪೂರ್ಣ ಟ್ರೆಕ್ಕಿಂಗನ್ನು ಲೇಖಕರು ಇದರಲ್ಲಿ ಹೇಳಿದ್ದಾರೆ. ಅಲ್ಲಲ್ಲೇ ಕುಂದಾಪುರದ ಹೊಸಮನೆಯ ಅಂಗಳದಲ್ಲಿ ಓಡಾಡಿಸಿದ್ದಾರೆ. ಅನ್ನಪೂರ್ಣ ಟ್ರೆಕ್ಕಿಂಗ್, ಸ್ಟಾರ್ಟಪ್ ದುನಿಯಾ, ಹೊಸಮನೆ, ಸೋಫಿಯಾ ಎಲ್ಲವನ್ನ ಎಲ್ಲೂ ಹದತಪ್ಪದಂತೆ ಕಥೆಯಲ್ಲಿ ಹೆಣೆದು ನಮ್ಮ ಮುಂದೆ ಇಟ್ಟಿದ್ದಾರೆ ಲೇಖಕರು. ತುಂಬ ದಿನದ ನಂತರ ಬಿಟ್ಟು ಬಿಡದಂತೆ ಓದಿದ ಪುಸ್ತಕ ಗಾಂದ್ರುಕ್. ನೀವು ಒಮ್ಮೆ ಕೈಗೆತ್ತಿಕೊಳ್ಳಿ.
ಮತ್ತೊಂದಿಷ್ಟು ಪುಸ್ತಕ ಪರಿಚಯ ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿಯ ತನಕ ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.